ಬಿಟ್ಟು ವಿಷಯ ಸರ್. ಎಲೆಕ್ಷನ್ ಕಂಡಕ್ಟ್ ಮಾಡಿದವ್ರು ಅವರು. ಇದ್ರೊಳಗೆ ನಾವೇನು ಅವ್ರು ಯಾವ ಪ್ರಕಾರ ಹೇಳ್ತೆ ಆ ಪ್ರಕಾರ ಎಲೆಕ್ಷನ್ ಮಾಡಿದ್ವಿ. ಮಹಾಸಭಾದ ಅವ್ರ ಅಧ್ಯಕ್ಷತೆ ಒಳಗೆ ಅದು ಎಲೆಕ್ಷನ್ ಆಗೈತಿ. ಚುನಾವಣಾ ಅಧಿಕಾರಿ ನೇಮಿಸೋದು ಹಿಡ್ಕೊಂಡು ಅದು ಚುನಾವಣೆ ಹೆಂಗೆ ನಡಿಬೇಕು ಅನ್ನೋದು ಅವ್ರಿಗೆ ಬಿಟ್ಟಿದ್ದಾರೆ. ಅವ್ರು ಹೆಂಗೆ ಮಾಡ್ಯಾರ ಆ ಪ್ರಕಾರ ಆಗೈತಿ. ಅವರು ಆರೋಪ ಮಾಡಿದ್ರೆ ಸೋಲಿನ ಹತಾಶೆಯಿಂದ ಈ ಟೈಪ್ ಇದು ಮಾಡತ್ತಾರೆ. ಈಗ ಮೊದಲೇ ಯಾವ ಮಾಡಬೇಕಿತ್ತಲ್ಲ ಅವ್ರು. ಈಗ ಮತದಾರರದ ಇದಾಗ್ಯಾವ ಅಂತಾರಲ್ಲ, ಅದು ಮೊದಲು ಅವ್ರು ಅಬ್ಜೆಕ್ಷನ್ ಮಾಡಬೇಕಿತ್ತು. ಆಗಿಬಿಟ್ಟು ಈಗ ಸೋತ ಮ್ಯಾಗಿದ್ದವರು ನಮ್ಮ ಮತದಾರ ಪಟ್ಟಿ ಇದಾಗ್ಯಾವು ಅದಾಗ್ಯಾವು ಅಂತ ಹೇಳೋದು ಇದೊಂದು ಸೋಲಿನ ಹತಾಶೆ ಅವರಿಗೆ. ಸಮಾಜದಾಗ ಅವರೊಬ್ಬರೇ ಯಾಕ್ರಿ AB sir ಕೊಟ್ಟರು, ಇದೆ ಅಮೃತ ದೇಸಾಯಿ ಅವರು, ಮಹಾದೇವ ಹೊರಟ್ಟಿಯವರು, ವೀರಣ್ಣ ಮತ್ತಿಗಟ್ಟಿಯವರು ಎಲ್ಲರೂ ಬೆಂಬಲ ಕೇಳಿವಿ, ಎಲ್ಲರೂ ಕೊಟ್ಟಾರ ನಮ್ಗೆ. ಅವರಿಬ್ಬರೇ ಅಂತಿಲ್ಲ. ಅವ್ರು ಇದ್ರೊಳಗನೆ ಪ್ರಕ್ರಿಯೆ ಆಗಿದ್ರಿ ಎಲ್ಲ. ಚುನಾವಣಾ ಅಧಿಕಾರಿ ನೇಮಿಸಿದ್ದು ಅವರೇ, ಆಮ್ಯಾಗ ವೋಟರ್ ಲಿಸ್ಟನ್ನು ಅವರೇ ನೋಡಿರ್ತಾರೆ, ಎಲ್ಲ ಅವರೇ ನೋಡಿರ್ತಾರೆ. ಮತ್ತು ಅವಾಗ ಅಬ್ಜೆಕ್ಷನ್ ಮಾಡಬೇಕಿತ್ತು ಅವ್ರು.
ಕೋರ್ಟ್ಗೆ ಹೋಗ್ಯಾರಂತ.
ಕೋರ್ಟ್ ನಮ್ಗೆ ಗೊತ್ತಿಲ್ಲ ಬಿಡ್ರಿ, ಅದು ಕೋರ್ಟ್ ಹೋಗ್ಯಾರ ಅಂತ ನೀವು ಹೇಳಿದಾಗ ಗೊತ್ತಿಲ್ಲ.